ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಗೌರಿ ಅಪ್ಪುನ ಮನೆಯಿಂದ ಹೊರದಬ್ಬದ್ಲ ಏನಾಯಿತು ಏನು ಕಥ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ಮನೆಗೆ ಬಂದಿರೋದು ಖುಷಿ ಇದೆ, ಆದರೆ ಗಂಡನ ಬಿಟ್ಟು ಬಂದಿರೋದು ಯಾರಿಗೂ ಕೂಡ ಖುಷಿ ಇಲ್ಲ. ಆದರೆ ಮಾಣಿಕ್ಯಾಗಂತೂ ತನ್ನ ಗುಬ್ಬಚ್ಚಿ ಮನೆಗೆ ಬಂದ್ಲಪ್ಪ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾರೆ. ಆದರೆ ಈ ಒಂದು ಖುಷಿ ಅಪ್ಪಂಗೂ ಇಲ್ಲ, ತಾತಂಗೂ ಇಲ್ಲ, ಅಜ್ಜಿಗೂ ಇಲ್ಲ. ಆದರೆ ಇಲ್ಲಿ ಸುಗಂಧ ಅವರಂತೂ ತಾನು ಅನ್ಕೊಂಡಾಗೆ ಎಲ್ಲ ಆಯಿತು, ಗೌರಿ ಮನೆಗೆ ಬಂದು ಇನ್ನು ನನ್ನ ಆಟ ಶುರು ಮಾಡ್ಕೋಬೋದು, ಸೇವಂತಿ ನಾನು ಹೇಳ್ದಾಗ ಮಾಡಿದಾಳೆ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾರೆ. ಆ ಕಡೆ ಸೇವಂತಿ ಮತ್ತು ಅರ್ಚನಾ ಕೂಡ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಯಿತು, ನಾವು ಹೇಳೋದನ್ನು ಕೇಳಿಸ್ಕೊಂಡು ಗೌರಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಅವರು ಕೂಡ ಖುಷಿ ಪಡ್ತಿದ್ದಾರೆ. ಆದರೆ ಮಂಗಳಮ್ಮ ಮತ್ತು ಅಪ್ಪುಗಂತೂ ಆತಂಕ, because ಎಲ್ಲಿ ಹೋದ್ಲು ಗೌರಿ, ಇನ್ನೂ ಯಾಕೆ ಮನೆಗೆ ಬಂದಿಲ್ಲ, ಗೌರಿ ದೇವಸ್ಥಾನಕ್ಕೆ ಹೋಗಿರ್ಬೋದು, ತುಂಬ ಬೇಜಾರಾಗಿದ್ಲು ಅಂತ ಅಪ್ಪು ಅನ್ಕೊಂಡಿದ್ದಾರೆ. ಆದರೆ ಮಂಗಳಮ್ಮಂಗೆ ಒಂದು ಆತಂಕ ಇದೆ, ನನ್ನ ಸೊಸೆ ಏನಾದರೂ ನಾನು ಸೇವಂತಿ ಮಾತಾಡ್ತಿರೋ ಮಾತನ್ನ ಕೇಳಿಸ್ಕೊಂಡ್ಬಿಟ್ಲ, ಅವಳು ಬದು ಬದುಕಿಗೆ ಬಂದ ಮೇಲೆ ಅಪ್ಪುಗೆ ತುಂಬ ಗಂಡಾಂತರ ಕಾದಿದೆ ಅನ್ನೋ ವಿಷಯನ ನಾನು ಹೇಳಿದ್ದನ್ನ ಕೇಳಿಸ್ಕೊಂಡು ಏನಾದರೂ ಮನೆ ಬಿಟ್ಟು ಹೊರಟು ಬಿಟ್ಲಾ ಅಂತ ಹೇಳಿ ಇಲ್ಲಿ ಮಂಗಳಮ್ಮಂಗೆ ತುಂಬ ಯೋಚನೆ ಆಗ್ತದೆ. ಅದೇ ವಿಷಯವಾಗಿ ಯೋಚನೆ ಮಾಡಬೇಕಾದ್ರೆ ಅಪ್ಪು, ಅಮ್ಮ ಮೊದಲಾಗೆ ನೀನೇನಾದರೂ ಹೇಳಿಬಿಟ್ಯಾ ಗೌರಿಗೆ ಅಂದಾಗ ಅರ್ಚನಾ ಅಮ್ಮನ ಪರ ಬ್ಯಾಟಿಂಗ್ ಮಾಡ್ತಾಳೆ. ಏನು ಮಾತಾಡ್ತಿದ್ಯಾ ಅಣ್ಣ, ನಿನಗೂ ಕೂಡ ಗೊತ್ತಿದೆ ಅಂದೆ ಅಲ್ವಾ ಗೌರಿ ಎಲ್ಲಿ ಹೋಗಿದ್ದಾಳೆ ಏನು, ಅವಳ ಮನಸ್ಸನ್ನು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತೀನಿ ನಾನು, ಅವಳನ್ನ ಅಷ್ಟು ಪ್ರೀತಿ ಮಾಡ್ತೀನಿ, ಅವಳನ್ನ ಅಷ್ಟು ಪ್ರೀತಿ ಮಾಡ್ತಾಳೆ ಅಂತ ಅಮ್ಮನ ಮೇಲೆ ಯಾಕೆ ಆಗ್ತಿದ್ಯಾ, ನೀನೇ ತಿಳ್ಕೊ ಎಲ್ಲಿ ಹೋಗಿದ್ದಾಳೆ ಗೌರಿ ಅಂತ ಅಂದಾಗ ಅಮ್ಮಂಗೆ ಯಾಕೆ ಇಷ್ಟು ಸ್ಟ್ರೆಸ್ ಮಾಡ್ತಿದ್ಯಾ, ಅವಳಿಗೆ ಆಪ್ರೇಷನ್ ಆಗಿದೆ ಅಂದಾಗ ಕ್ಷಮೆ ಕೇಳ್ತಾನೆ ಅಪ್ಪು. ಆದರೆ ತನ್ನ ಹೆಂಡತಿ ಖಂಡಿತವಾಗ್ಲೂ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಅವಳು ಬರ್ತಿದ್ದಾಗೆ ಅವಳಿಗೆ ಸರ್ಪ್ರೈಸ್ ಕೊಡಬೇಕು, ಈ ಜೀನನ್ನು ಅವಳಿಗೆ ಕೊಡಬೇಕು, ಜೀನ್ ಅಂದರೆ ಅವಳಿಗೆ ಎಷ್ಟು ಇಷ್ಟ ಅಂತ ಅಪ್ಪು ಅನ್ಕೋತಿದ್ದಾನೆ. ಇಷ್ಟು ದಿನ ಗೆಳೆಯನಾಗಿದ್ದ ಅಪ್ಪು ಈಗ ಪ್ರೀತಿ ಮಾಡೋಕೆ ಶುರು ಮಾಡಿದ್ದಾನೆ. ಪ್ರೀತಿ ಮೂಡ್ತಿದ್ದಾಗ ಇಲ್ಲಿ ಗೌರಿ ಮನೆಯಿಂದ ಹೊರಟು ಹೋಗಿದ್ದಾಳೆ. ಆ ಒಂದು ಸುಳಿವೇ ಇಲ್ಲದೆ ಇರ್ತಕ್ಕಂಥ ಅಪ್ಪು ತನ್ನ ಪ್ರೀತಿಯನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು, ಹೇಗೆ ಮೊದಲನೇ ಗಿಫ್ಟ್ ಕೊಡ್ತದನ್ನ ನಾನು ಹೀಗೆ ಬರೀ ಇದನ್ನು ಮಾತ್ರ ಕೊಡೋಕ್ಕಾಗತ್ತಾ ಅಂತ ಫ್ರೆಂಡ್ಸ್ ಹೇಳಿದಾಗ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದೆ. ಒಂದು ಫ್ಲವರ್ಸ್ ಇಟ್ಕೊಂಡು ಮಾಡೋಕ್ಕಾಗತ್ತಾ, ಫ್ಲವರ್ಸ್ಗೆ ದುಡ್ಡಿಲ್ಲ, ಕಾಡಿನ ಹೂ ಮಾಡೋಕ್ಕಾದರೆ ಇದೇನೋ ಹಳೆ ಮುದುಕಿಗೆ ಹೊಸ ಸೀರೆ ಉಡಿಸ್ದಾಗೆ ಅಂತ ಅನ್ನಿಸ್ಬಿಡುತ್ತೆ ಅಪ್ಪುಗೆ. ಹಾಗಾಗಿ ಒಂದು ಕವನ ಬರೆದ್ರೆ ಹೇಗಿರುತ್ತೆ ಅಂತ ಹೇಳಿ ತನ್ನ ಪ್ರೀತಿಯ ಮನದ ಮಾತುಗಳನ್ನು ಕವನದ ರೀತಿಯಲ್ಲಿ ಬಂದ ರೀತಿಯಲ್ಲಿ ತನ್ನ ಗೌರಿಗಾಗಿ ಪತ್ರದಲ್ಲಿ ಬರೆದಿಟ್ಟಿದ್ದೆ. ಅವಳು ಹೇಗೆ ಬಂದರೆ ಹೇಗೆ ಪ್ರಪೋಸ್ ಮಾಡ್ತೀನಿ, ಹೇಗೆ ಹೇಳ್ತೀನಿ ಅನ್ನೋದನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಮಂಗಳಮ್ಮ ಅವ್ರ ಕೈಗೆ ಕೂಡ ಸಿಕ್ಕಾಕೊಂಡ್ಬಿಡ್ತಾನೆ. ಮಂಗಳಮ್ಮ ಏನದು ಏನು ಅಂದಾಗ ಅದು ಅಮ್ಮ ಅದು ಇದು ಇದು ಅಂತ ಹೇಳ್ತಿದ್ದಾರೆ, ಬಟ್ ಕೈಯಲ್ಲಿರೋ ಜೇನು ಆಕೆಗೆ ಅಂತ ಮಂಗಳಮ್ಮ ಅವ್ರಿಗೆ ಗೊತ್ತಾಗಿದೆ. ತದನಂತರ ಈ ಕಡೆ ಸೇವಂತಿ ಅವ್ರಿಗೆ ಆ ಜೇನ್ ಮೇಲೆ ಕಣ್ಣು, ತಿನ್ನೋದಂದ್ರೆ ಬಲು ಇಷ್ಟ ಸೇವಂತಿ ಅವ್ರಿಗೆ, ಬಟ್ ಇತ್ತ ಕಡೆ ತಗೊಂಡ್ರೆ ಶರಣ ಬರ್ತಾನೆ, ಗೌರಿ ಯಾಕೆ ಬಂದಿರೋದು, ಅಪ್ಪು ಎಲ್ಲಿ, ನೀನು ಬಂದಿದ್ಯಾ ಬರೀ ನಿನ್ನ ಮನೆಯವರೆಲ್ಲ ಬಂದಿದಾರಾ ಅಂತ ಅರ್ಚನಾ ಬಂದಿರ್ಬೋದು ಅಂತ ವಿಚಾರ ಮಾಡ್ತಿದ್ರೆ ಇಲ್ಲಿ ಗೌರಿ ಒಬ್ಬಳೇ ಬಂದಿದ್ದಾಳೆ, ಮನೆ ಬಿಟ್ಟು ಬಂದಿದ್ದಾಳೆ, ಗಂಡನ್ ಬಿಟ್ಟು ಬಂದಿದ್ದಾಳೆ, ತವರು ಮನೇಲಿ ಇರೋದಕ್ಕೆ ಬಂದಿದ್ದಾಳೆ ಅಂತ ಗೊತ್ತಾಗ್ಬಿಡುತ್ತೆ. ಇಲ್ಲ ಆ ರೀತಿ ಎಲ್ಲ ಇರೋಕೆ ಸಾಧ್ಯ ಇಲ್ಲ ಗೌರಿ, ನೀನು ಗಂಡನ ಮನೇಲಿ ಇರಬೇಕು, ಹೇಗೆ ಹೀಗೆಲ್ಲ ಬಂದರೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಏನೋ ಪಲ್ಟಾಯಿಸ್ತಿದ್ದಾನಲ್ಲ ನನ್ನ ಮಗ, ಏನೋ ಸ್ಕೆಚ್ ಹಾಕೊಂಡಿದ್ದಾನೆ ಏನು ಅಂತ ತಿಳ್ಕೊಬೇಕಲ್ಲ ಅಂತ ಸುಗಂಧ ಅವ್ರು ಅನ್ಕೋತಿದ್ದಾರೆ. ನೀವೆಲ್ಲ ಏನು ಇವ್ರ ಮಾತೆಲ್ಲ ಕಟ್ಕೋಬೇಡ ಗೌರಿ, ಇವ್ರ ಮಾತಿಗೆಲ್ಲ ಮ್ಯಾನಿಪುಲೇಟ್ ಆಗಬೇಡ ನೀನು. ಅಪ್ಪುನೇ ಎಷ್ಟು ಪ್ರೀತಿ ಮಾಡಿ ಮದುವೆ ಆದೆ, ಅಪ್ಪು ನಿನಗೋಸ್ಕರ ಎಷ್ಟೆಲ್ಲ ಮಾಡ್ದ, ಅಪ್ಪು ನಿನಗೋಸ್ಕರ ಮನೆಗೆ ಬಂದ, ಬೆಂಗಳೂರಿಗೆ ಬಂದ, ನಿನ್ನ ಹತ್ರ ರೂಮಿಗೆ ಬಂದು ಪ್ರಪೋಸ್ ಮಾಡ್ದ, ಎಷ್ಟೆಲ್ಲ ಕಷ್ಟಪಟ್ಟ, ಎಷ್ಟೆಲ್ಲ ಪಾಡ್ಪಟ್ಟಿದ್ದಾನೆ ನಿನಗೋಸ್ಕರ. ನೀನು ಕೂಡ ಅವ್ನಿಗೆ ಎಷ್ಟೆಲ್ಲ ಪ್ರೀತಿ ಮಾಡ್ತಿದ್ದೆ, ಇಷ್ಟೆಲ್ಲ ಪ್ರೀತಿ ಮಾಡಿ ಅವನ್ನೇ ಮದುವೆ ಆಗಬೇಕು ಅಂತ ಮದುವೆ ಆಗಿ ಈ ರೀತಿ ಇವ್ರ ಮಾತೆಲ್ಲ ಕೊಟ್ಕೊಂಡು ಬರ್ತೀಯಾ ನೀನು, ಬರಬೇಡ ಗೌರಿ ಅಂತ ಹೇಳ್ತಿದ್ದಾರೆ. Because ಬಂದರೆ ಇನ್ನೇನಾಗ್ಬೋದು ಅಂತ ಆಲೋಚನೆ ಆಗ್ಬಿಟ್ಟಿದೆ ಶರಣಂಗೆ, ತನ್ನ ಪ್ರೀತಿಗೆ ಏನಾದರೂ ಸಂಚಕಾರ ಬಂದ್ಬಿಡತ್ತಾ ಅಂತ. ಆದರೆ ಇಲ್ಲಿ ಅಜ್ಜಿ ಸುಮ್ಮನೆ ಇಟ್ಕೊಳ್ಳ, ಇಲ್ಲಿ ನಮ್ಮ ಕಷ್ಟ ನಮಗಾಗಿದ್ರೆ ಇವನೊಳ್ಳೆ ಏನೇನೋ ಮಾತಾಡ್ತಿದ್ದಾನೆ ಅಂತ ಅಜ್ಜಿ ರೇಗ್ತಿದ್ದಾರೆ. ನೋಡು ಗೌರಿ, ಯಾವುದೇ ಕಾರಣಕ್ಕೂ ಗಂಡನ್ ಬಿಟ್ಟು ಬರೋದಲ್ಲ, ಇಲ್ಲಿ ನಮ್ಮ ಮಗಳು ಬಂದಿದ್ದಾಳೆ ಮನೆಗೆ ಅಂತ ಖುಷಿ ಆಗುತ್ತೆ, ಆದರೆ ಈ ರೀತಿ ಗಂಡನ್ ಬಿಟ್ಟು ಬರೋದಲ್ಲ ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಅದ್ರ ಜೊತೆ ಇಲ್ಲಿ ಅಪ್ಪ ರಘುರಾಮ ಕೂಡ ಬಂದು ಸೇರ್ಕೋತಾರೆ. ನೋಡಮ್ಮ ಗೌರಿ, ಈ ಮನೆಗೆ ನೀನು ಬರುವುದು ನಂಗೆ ತುಂಬಾ ಇಷ್ಟನೇ, ಯಾಕಂದರೆ ನೀನು ಮದುವೆ ಆದಿ ಹೋದ್ಮೇಲೆ ಆ ಮನೇಲಿರೋದು ನನಗೂ ಇಷ್ಟ ಇರಲಿಲ್ಲ. ನನ್ನ ಮಗಳು ಲೈಫ್ ಲಾಂಗ್ ನನ್ನ ಜೊತೆನೇ ಇರಬೇಕು ಅಂತ ನನಗೂ ಕೂಡ ಅನಿಸುತ್ತು. ನೀನೀಗ ಬಂದಿರೋದು ನಂಗೆ ತುಂಬಾ ಖುಷಿನೇ ಇದೆ. ಆದರೆ ನೋಡು ಗೌರಿ, ಓ ನೀನೀಗ ಮದುವೆ ಆಗಿದೆಯಾ, ಮದುವೆ ಆದಮೇಲೆ ಈ ರೀತಿ ಒಬ್ಬಂಟಿಯಾಗಿ ಇರೋದು ಚೆನ್ನಾಗಿ ಕಾಣಿಸೋದಿಲ್ಲ. ನಿನ್ನ ಜೊತೆ ಅಪ್ಪು ಕೂಡ ಇದ್ದರೆ ತುಂಬ ಚೆನ್ನಾಗಿರತ್ತಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ ಮಗಳೇ, ದಯವಿಟ್ಟು ನೀನು ಅರ್ಥ ಮಾಡ್ಕೊಂಬಿಡು. ಅರ್ಥ ಮಾಡಿಕೊಂಡು ನೀನು ಓ ಅಪ್ಪುನೂ ಕರ್ಕೊಂಡು ಬರ್ತೀನಿ, ಅಪ್ಪು ಜೊತೆಯಲ್ಲಿರು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಗೌರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಮಾಣಿಕ್ಯ ನೋಡು, ನಿನ್ನ ತಂಗಿನ ಒಳಗಡೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಮಾಣಿಕ್ಯಗಂತೂ ಫುಲ್ ಖುಷಿ, ತನ್ನ ಗುಬ್ಬಚ್ಚಿ ತನ್ನ ಮನೇಲಿದ್ದಾಳೆ, ಅವಳು ಕಷ್ಟ ಅನುಭವಿಸೋದಿಲ್ಲ, ಇನ್ನು ರಾಣಿ ಥರ ನನ್ನ ಗುಬ್ಬಚ್ಚಿನ ನಾನು ನೋಡ್ಕೋಬಹುದು ಅಂತ. ತದನಂತರ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ನೋಡು ಗುಬ್ಬಚ್ಚಿ, ಆಗಿರೋದೆಲ್ಲ ಮರೆತು ಬಿಡು, ಎಲ್ಲ ಕೂಡ ಒಳ್ಳೇದಾಗತ್ತೆ, ಏನೂ ಕೂಡ ಆಲೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ. ನೀನು ಮತ್ತು ಅಪ್ಪು ಇನ್ನು ಮುಂದೆ ಮನೇಲೇ ಇರ್ತೀಯ, ನೀನು ಇನ್ನು ಮುಂದೆ ತುಂಬ ಚೆನ್ನಾಗಿರ್ಬೋದು ಅಂತ ಹೇಳ್ತಾಳೆ ಹೇಳ್ತಿದ್ದಾನೆ ಈ ಕಡೆ ಮಾಣಿಕ್ಯ ತನ್ನ ತಂಗಿ ಮುದ್ದು ತಂಗಿ ಗುಬ್ಬಚ್ಚಿಗೆ. ತದನಂತರ ಈ ಕಡೆ ರಘುರಾಮ್ ಹೆಗ್ಡೆ ಅವರು ನಿರ್ಧಾರ ಮಾಡಿದ್ದೆ, ಈ ಕಡೆ ಅನ್ಕೊಂಡಿದ್ದೆ ಒಂದು ಅನ್ಕೊಂಡಿದ್ದು ಅದೇ ಆಗ್ತಿರೋದು ಅದೇ, ರೋಗಿ ಬಯಸಿದ್ದು ಆಲುವನ, ವೈದ್ಯ ಹೇಳಿದ್ದು ಆಲುವನ ಅನ್ನೋ ರೀತಿಯಲ್ಲಿ ಇಲ್ಲಿ ರಘುರಾಮ್ ಹೆಗ್ಡೆ ಅವ್ರಿಗೆ ತುಪ್ಪ ಬಂದು ಬಾಯಿಗೆ ಬಿತ್ತು ಅನ್ನೋ ಹಾಗೆ ಆಗಿದೆ. Because Gauri ಮನೆಗೆ ಬಂದಿದ್ದಾಳೆ, ಆದರೆ ನೆಪದಲ್ಲಿ ಅಪ್ಪನೂ ಕೂಡ ಕರ್ಕೊಂಡು ಬಂದು ಇರಿಸ್ಕೊಂಡ್ಬಿಟ್ರೆ ನನ್ನ ಮಗಳು ಖುಷಿಯಾಗಿರ್ತಾಳೆ ನನ್ನ ಮನೇಲಿ ಅಂತ, ಅದು ಕೂಡ ಅವನ ಮನೆಯೇ ಅಲ್ವಾ ಅಂತ. ಹಾಗಾಗಿ ಇಲ್ಲಿ ಅಪ್ಪನ ಕರ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ರಘುರಾಮ್ ಹೆಗ್ಡೆ ಅವರು ಮಂಗಳಮ್ಮ ಅವ್ರ ಮನೆಗೆ ಬರ್ತಾರೆ. ಇಲ್ಲಿ ಮಾವ ಬರ್ತಿರುವುದನ್ನ ನೋಡಿದ್ದೆ, ಮಾವ ಬಂದರು ಅಂತ ಹೇಳಿ ಅಪ್ಪು ಕೂಡ ಮಾವನ ಹತ್ರ ಹೋಗ್ತಾರೆ. ಏನು ಮಾವ ಏನು ಅಂದಾಗ, ನೋಡು ಅಪ್ಪು ಈಗ ನೀನು ನನ್ನ ಜೊತೆ ನಮ್ಮ ಮನೆಗೆ ಬರಬೇಕಾಗತ್ತೆ ಅಂದಾಗ ಯಾಕೆ ಏನು ಅಂತ ನೋಡ್ತಿದ್ದಾರೆ. ಈ ಕಡೆ ಮಂಗಳಮ್ಮ ಕೂಡ ನೋಡ್ತಿದ್ದಾರೆ, ಗೌರಿ ಮನೇಲಿದ್ದಾಳೆ ಬಾ ಅಂತ ಹೇಳಿ ಇಲ್ಲಿ ಅಪ್ಪುನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಗೌರಿ ರೂಮಿಂದ ಅಣ್ಣ ಹೋಗ್ತಿದ್ದಾಗೆ ತಡ ತನ್ನ ಮಲ್ಲಿಗೆ ಜೊತೆ ಮಾತಾಡ್ತಿದ್ದಾಳೆ. ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ, ನನ್ನ ಮನಸ್ಸಿನ ಮಾತನ್ನ ನಿನ್ನ ಹತ್ರ ಹೇಳ್ಕೋಬೇಕು. ನಾನು ಅಪ್ಪುನ ಎಷ್ಟು ಪ್ರೀತಿ ಮಾಡ್ತೀನಿ, ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ. ಅಪ್ಪು ಎಂದೂ ಕೂಡ ಚೆನ್ನಾಗಿರಬೇಕು. ನನಗೂ ಕೂಡ ಈ ನಿರ್ಧಾರ ತಗೊಳ್ಳೋದು ಕಷ್ಟ, ಅಪ್ಪುವಿಂದ ಬಿಟ್ಟು ಬಿರೋದು ಕೂಡ ಕಷ್ಟ. ಆದರೆ ಏನು ಮಾಡಲಿ, ಅಪ್ಪುಗೆ ತೊಂದರೆ ಆಗೋದು ನನ್ನಿಂದ ಇಷ್ಟ ಆಗೋದಿಲ್ಲ. ಅಪ್ಪು ಯಾವತ್ತೂ ಚೆನ್ನಾಗಿರಬೇಕು ಅಂದರೆ ನಾನು ಈ ನಿರ್ಧಾರನ ತಗೊಳ್ಳೇಬೇಕಾಗುತ್ತೆ. ಇದು ತುಂಬಾ ಅನಿವಾರ್ಯತೆ ಇದೆ ಮಲ್ಲಿಗೆ. ಜೊತೆಗೆ ನಾನು ಇದ್ದಷ್ಟು ದಿನಾನೇ ನನಗೆ ಬೇಕಾದಷ್ಟು ಪ್ರೀತಿನ ಕೊಟ್ಟಿದ್ದಾನೆ ಅಪ್ಪು. ಆ ಪ್ರೀತಿನ ನನ್ನಿಂದ ಮರೆಯೋಕ್ಕಾಗೋದಿಲ್ಲ. ಆದರೆ ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಿದ್ದಾಳೆ. ನನ್ನಿಂದ ತೊಂದರೆ ಆಗೋದು ಇಷ್ಟ ಇಲ್ಲ ಅಂತ ಹೇಳಿ ಸೇವಂತಿ ಪುಟ್ಟ ಮಂಗಳಮ್ಮ ಮಾತನಾಡಿದ ಮಾತುಗಳನ್ನ ನೆನಪು ಮಾಡ್ಕೋತಾಳೆ. ನನ್ನಿಂದ ಅಪ್ಪುವಿನ ಬದುಕಲ್ಲಿ ಒಂದು ಗಂಡಾಂತರ ಇದೆ, ನಾನು ಹೋದ ಮೇಲೆ ಅಪ್ಪುವಿನ ಬದುಕು ಈ ರೀತಿ ಆಗ್ತದೆ ಅಂದಮೇಲೆ ಎಂಥ ಬದುಕು ನಂದು ಇಲ್ಲ, ಅಂಥ ಬದುಕಿನಲ್ಲಿ ನನ್ನಿಂದ ನನ್ನ ಅಪ್ಪುವಿಗೆ ತೊಂದರೆ ಆಗೋದು ಇಷ್ಟ ಇಲ್ಲ ಅಂತ ನಾನು ಬಂದೆ ಅಂತ ತನ್ನ ಮಲ್ಲಿಗೆ ಜೊತೆ ಮಾತನಾಡ್ತಿದ್ದಾಳೆ ಗೌರಿ. ಇದೆಲ್ಲದರ ನಡುವೆ ಈ ಕಡೆ ಗೌರಿ ಬಾಯ್ಲಿ ಯಾರು ಬಂದಿದ್ದಾರೆ ಅಂತ ಕೂಕೋತಿದ್ದಾರೆ. ಈ ಕಡೆ ರಘುರಾಮ್ ಹೆಗ್ಡೆ ಅವರು ಅಪ್ಪುನ ಕರ್ಕೊಂಡು ಬಂದಿದ್ದಾರೆ. ಅಪ್ಪುಗಂತೂ ಗೌರಿನ ನೋಡಿದ್ದೆ ಖುಷಿ ಆಗ್ತದೆ. ಅಲ್ಲೂ ಕೂಡ ಜೀನು ತನ್ನ ಪತ್ರ ಎಲ್ಲವನ್ನೂ ಕೂಡ ತಗೊಂಡು ಬಂದಿದ್ದೆ, ತನ್ನ ಪ್ರೀತಿಯ ಮಾತುಗಳನ್ನ ಹೇಳ್ತಾ ಇಲ್ಲಿ ಗೌರಿಗೆ ಜೀನನ್ನ ಕೊಡೋದ್ರ ಮುಖಾಂತರ ತನ್ನ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಬಾ ಗೌರಿ, ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತಿದ್ರೆ, ಇಲ್ಲ ಅಪ್ಪು, ನಾನು ಯಾವುದೇ ಕಾರಣಕ್ಕೂ ಕೂಡ ಆ ಮನೆಗೆ ಬರುವುದಿಲ್ಲ, ಯಾಕಂದ್ರೆ ನನ್ಗೆ ಆ ಮನೆಯಲ್ಲಿದ್ದು ತುಂಬಾನೇ ಕಷ್ಟ ಆಗಿದೆ. ನಿಜ ಹೇಳಬೇಕು ಅಂದರೆ ಪ್ರೀತಿ ಹಾಗೆ ಹೀಗೆ ಅಂತ ಅನ್ಕೊಂಡ್ರೆ, ಆದರೆ ಪ್ರೀತಿ ಈ ರೀತಿ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಆ ಒಂದು ಪ್ರೀತಿಯ ರೀ ಅತಿರಿಕ್ತಲ್ಲೇ ಅದೆಲ್ಲ ಮಾಡಿರಬಹುದು, ಬಟ್ ನನಗೆ ಆ ಮನೇಲಿರೋದು ಕಷ್ಟ ಆಗುತ್ತೆ. ಇಂಥ ಸುಖದ ಬದುಕಿನಲ್ಲಿ ಬದುಕಿದ ನನಗೆ ಆ ಒಂದು ಕಷ್ಟದ ಬದುಕು ನನಗೆ ಬೇಡ ಅಂತ ಅನ್ನಿಸ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಂಬಿಡು ಅಪ್ಪು, ಇನ್ನೂ ನನ್ನ ಮನೆಗೆ ಕರೀಬೇಡ, ನಿನ್ನ ನನ್ನ ಸಂಬಂಧ ಮುಗ್ದು ಹೋಯಿತು, ಇನ್ನು ಮುಂದೆ ನಾನು ಮನೆಗೆ ಬರುವುದಿಲ್ಲ, ನಿನ್ನ ಪಾಡಿಗೆ ನೀನು ಇತ್ಕೋ, ನಿನ್ನ ಜೀವನದಲ್ಲಿ ನೀನು ಬದುಕೋ ಅಂತ ಹೇಳ್ತಿದ್ದಾಳೆ ಗೌರಿ. ಇದನ್ನು ಅರ್ಗಿಸ್ಕೊಳಕ್ಕಾಗ್ತಿಲ್ಲ ಅಪ್ಪುಗೆ. ಫೈನಲಿ ಮನೆಯಿಂದ ಹೊರಟು ಹೋಗು ಅಂತಾಳೆ.